ಒಂದ್ ಹುಡುಗಿನ ಇಷ್ಟ ಟ್ರಾನ್ಸ್ಜೆಂಡರ್ ಮನೆಗ್ ಹೋಗ್ಬಿಟ್ಟು ಬರೋದು ಯಾವನೇ ಇದು ನಾನು ಏನು ಮಾಡೇ ಇಲ್ಲ ಅಂತ ಎಲ್ಲಾರುಮ್ಮ ಏನು ಏನೇನೋ ಸುಳ್ಳು ಸುಳ್ಳ ಹೇಳ್ತವನೇ ಇವ್ನ ಟ್ರಾನ್ಸ್ಜೆಂಡರ್ ಮನೆಗ್ ಹೋಗ್ಬಿಟ್ಟು ಮಲ್ಕೊಂಡ್ ಎದ್ ಬಂದ್ಬಿಟ್ಟು ಗೋದಶ್ ಬಗ್ಗೆ ಹಂಗಲ್ಲಾ ಮಾತಾಡ್ಕೊಂತು ಅವನ್ ಜೊತೆನೆ ಹೋಗ್ಬಿಟ್ಟು ನನಿಗೇನಂತವಣೆ ಅಂದ್ರೆ ನಾನು ಕೃಷ್ಣ ಜೊತೆ ಹಂಗಲ್ಲ ಇದ್ದೆ ಕೃಷ್ಣ ನನ್ನ ಫ್ರೆಂಡ್ ಅಷ್ಟೇ ಕೃಷ್ಣ ಜೊತೆ ನಾನು ಅಫೇರ್ ಇಟ್ಕೊಂಡಿದ್ದೆ ಅದಕ್ಕೆ ಬಿಟ್ಟು ಹೋದೆ ನಾನು ಅವಳು ಕೃಷ್ಣ ಕೃಷ್ಣ ಜೊತೆ ಆ ಕೃಷ್ಣಗೆ ಹಗ್ ಮಾಡ್ತಿದ್ನಂತೆ ಹಗ್ ಮಾಡ್ತಿದ್ ಇಲ್ದಿರೋದೆಲ್ಲ ಹೇಳಿದಾನೆ ಯಾರತ್ರ ಅದೇ ಚೈತ್ರ ಆಂಟಿ ಗೊತ್ತಾ ನಿಮ್ಗೆ ಜ್ಯೋತಿ ಚೈತ್ರ ಆಂಟಿ ಜ್ಯೋತಿ ಅವ್ರ ಗೊತ್ತು ಆ ಅವ್ರ ಜೊತೆ ಇರೋ ಒಬ್ರು ಟ್ರಾನ್ಸ್ಜೆಂಡರ್ ಅವ್ರ ಹತ್ರಕ್ಕೆ ಅವರು ಯಾವಾಗ್ಲೂ ನನಗೆ ಸಪೋರ್ಟ್ ಮಾಡ್ತಾ ಇರೋದು ಜಿಟ್ಲು ಜಿಟ್ಲು ನನ್ನ ಬಗ್ಗೆ ಅವ್ರಿಗೆ ಗೊತ್ತು ನಾನೇ ನನ್ನ ದುಡ್ಕೊಡ್ಕೊಂಡು ನಾನ್ ಸಾಕ್ತಿದ್ದಿದ್ರು ಎಲ್ಲಾ ಗೊತ್ತು ಇವನ್ ಹೋಗ್ಬಿಟ್ಟು ಹೆಂಗ್ ಹೇಳೋನ್ ಅಂದ್ರೆ ನಾ ಅವ್ರ ಹತ್ರ ಅಮ್ಮ ನನ್ ಬಿಡಕ ಇಷ್ಟೇ ಅಮ್ಮ ಕೃಷ್ಣ ಜೊತೆ ಸೇರ್ಕೊಂಡು ಕೃಷ್ಣ ಏನ್ ಹೇಳ್ತಾನೆ ಅದನ್ನ ಕೇಳ್ತಿದ್ದು ಹೋಗ್ಬಿಟ್ಟು ಕೃಷ್ಣ ಜೊತೆ ಆತರಲ್ಲ ನಾನು ಇದ್ ಇದ್ ಮಾಡ್ತಿದ್ದೆ ಕೃಷ್ಣ ಜೊತೆ ಹಂಗಲ್ಲ ಇದ್ನಂತೆ ನಾನು ಅವ್ರ ಪ್ರೂಫೇ ಇಲ್ಲ ಕೃಷ್ಣ ಅವ್ರ ಜೊತೆ ನಾನು ಕೃಷ್ಣ ಜೊತೆ ನಾನು ಹಂಗಿರೋಕ್ ಸಾಧ್ಯನೇ ಇಲ್ಲ ನಾನ್ ಇದ್ದು ಕಾವ್ಯ ಅಕ್ಕನ್ ಜೊತೆ ಅವ್ರ ಜೊತೆ ಒಬ್ರು ಅವಾಗ ಏನಂತ ಹೇಳ್ದೆ ನಾನು ನಿಂಗೆ ಅವ್ರ ಕೃಷ್ಣ ಜೊತೆ ನಾನು ಹೋರಾಡ್ತಿದಂತೆ ಕೃಷ್ಣ ಜೊತೆ ನಾನು ಅಫೇರ್ ಇಟ್ಕೊಂಡಿದ್ನಂತೆ ಅಣ್ಣ ನನ್ ಫೋನ್ ಅಲ್ಲಿ ಒಂದ್ ಬೇಕಿದ್ ಕೊಟ್ಬಿಡ್ತೀನಿ ಅವ್ನಗ್ ನಾನು ನಾನ್ ಯಾವ ಹುಡ್ಗನ್ ಜೊತೆನೂ ಮಾತಾಡಲ್ಲ ಮಾತಾಡ್ತೀನಿ ಫ್ರೆಂಡ್ ಆಗಿ ಅಣ್ಣನಾಗಿ ತಮ್ಮನಾಗಿ ತಂಗಿಯಾಗಿ. ಆಗಿ ಅದು ಬಿಟ್ಟು ನಾನ್ ಅವ್ರ ಹತ್ರ ಅಸಹ್ಯವಾಗಿ ವರ್ತನೆ ಮಾಡ್ತೀನಿ ಅಂದ್ರೆ ಹೆಂಗೇ ಇಳುದಿರೋದೆಲ್ಲಾ ಹೇಳೋಣೆ ಅವ್ರು ಕೇಳಿದ್ರು ಏನಪ್ಪಾ ಹ್ಮ್ ನೀನ್ ಈ ತರ ಎಲ್ಲಾ ಹೇಳ್ತಾ ಇದೀಯ ಏನು ಅಂತ ಅವ್ರು ಬಂದು ಕೃಷ್ಣ ಅವರು ಮಾತಾಡಿದ್ರು ಇವ್ರ ಹತ್ರ ಯಾರ ಹತ್ರಪ್ಪ ಇವ್ರ ಹತ್ರ ಅಂದ್ರೆ ಅದಕ್ಕೆ ಚೈತ್ರ ಆಂಟಿ ಜೊತೆ ಜ್ಯೋತಿ ಆಂಟಿ ಜೊತೆ ಚೈತ್ರ ಆಂಟಿ ಜೊತೆ ಮಾತಾಡಿದ್ರು ಮಾತಾಡೋಕೆ ಅವ್ರು ಹೇಳುದ್ರು ಇಲ್ಲಪ್ಪಾ ನಾವ್ ಹಂಗಿದ್ದಿಲ್ಲ ಇನ್ನು ಇವ್ನ್ ಇಳುದಿರೋದೆಲ್ಲಾ ಹೇಳ್ತಾ ಇದ್ದಾನೆ ಅಂತೆಲ್ಲ ಹೇಳಿದ್ರು ಇವ್ನು ಹೆಂಗ್ ಎಲ್ಲಾರ ಹತ್ರನು ಹಂಗೆ ಹೇಳ್ಕೊಂಬರ್ತ ಅವ್ರ ಅಪ್ಪ ಸತ್ತಾಗ ನಾನು ಇದ್ದೆ ಓ ಹೋಗಿಲ್ಲ ಅಂತ ನಾ ಬ್ಯಾಂಗ್ಳೂರ್ಗ್ ಹೋಗಿದ್ ಅಲ್ಲ ಅಣ್ಣ ನೀವ್ ಅರ್ಥ ಮಾಡ್ಕೊಳ್ಳಿ ಅವ್ರ ಅಪ್ಪ ಸತ್ತಾಗ ನಾನ್ ಸತಿ ಹೇಳಿದೀನಿ ನಾ ಬರ್ತೀನಿ ನಿಮ್ ಮನೆಗೆ ಬರ್ತೀವಿ ಅಂತ ಹೇಳಿದಾಗ ಅವನೇ ಹೇಳಿದ್ರು ನಮ್ಮಅಪ್ಪ ಸತ್ತ ಹೋಗಿದಾರೆ ಇವಾಗ ಬರ್ಬೇಡಿ ಹಂಗೆ ಹಿಂಗೆ ಅಂತ ಅಂದಿದ್ ಅವನು ಮತ್ತೆ ನಾನ್ ಅವ್ರ ಅಪ್ಪ ಸತ್ತಾಗ ನಾನ್ ದುಡ್ಕೊಟ್ಟಿದೀನಿ ಹೆಂಗತ್ತು ಯಾವ ಎಲ್ಲ ಎಲ್ಲ ಗೊತ್ತು ಅವ್ನ ಹತ್ತಿ ಇರು ಹತ್ರ ಬಿಟ್ಟು ನನ್ನ ಹತ್ರ ದುಡ್ಕೇ ಕೇಳಿರೋದು ನಾನ್ ದುಡ್ಡ್ ಕೊಟ್ಟಿದೀನಿ ಯಾಕನ್ನ ಐತಾರಲ್ಲ ಸುಳ್ಳು ಹೇಳ್ಬೇಕು ಎಲ್ಲಾರ ಹತ್ರ ಏನ್ ಅಂದ್ರೆ ಅವ್ರ ಅವ್ರ ಅಪ್ಪ ಸತ್ತಾಗ ನಾನ್ ಹೋಗಿಲ್ಲಾ ಅಂತ ಅವ್ರ ಅಪ್ಪ ಸತ್ತಾಗ ನಾನು ಅವ್ನಿಗ್ ಕನ್ವಿನ್ಸ್ ಮಾಡಿಲ್ವಾ ನಾನು ಅಷ್ಟೊಂದ್ ಸಮಾಧಾನ ಮಾಡಿಲ್ವಾ ನಾ ಬರ್ತೀವಿ ಅಂತ ಏನಂದ್ ಬರ್ಬೇಡ ಅಂತಾನೆ ಅಂತ ಇವಾಗ ಏನಂತವನೇ ಅಂದ್ರ ಇವಾಗ ಎಲ್ಲಾರ ಹತ್ರ ಏನ್ ಹೇಳ್ಕೊ ಬರ್ತಿದ ನಾನು ಬ್ಯಾ ಕೃಷ್ಣ ನೋಡಕ್ ಹೋಗಕ್ಕೋಸ್ಕರ ಅಪ್ಪ ಅವ್ರ ಅಪ್ಪ ಸತ್ತಿರೋ ಅವ್ರ ಅಪ್ಪ ನೋಡಕ್ ಬಂದಿಲ್ಲ ಅಂದ್ರೆ ಹೆಂಗ ಅನ್ ಹೆಂಗ್ ಅನ್ನಲ್ಲ ಇದು ಏನ್ ಅನ್ಸಲ್ಲ ಅಣ್ಣ ಇದು ಹೋಗಿರೋದವ್ರಪ್ಪ ಅವ್ರಪ್ಪ ಸತ್ತಾಗ ಜೊತೆಲಿ ಇದ್ದಿದ್ ನಾನು ಅವ್ರು ಅತ್ತಾಗ ಏನ್ ಹೇಳ್ದ ನನ್ ಏನೋ ತಿಥಿ ಮಾಡಕ್ಕೆ ಅದೇನೋ ಕಾರ್ಯ ಮಾಡ್ತಾರಲ್ಲ ಅಣ್ಣ ಆ ಕಾರ್ಯ ಮಾಡಕ್ ದುಡ್ಡು ಇಲ್ಲ ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ ಹತ್ರ ಇದ್ರೆ ದುಡ್ಡು ಕೊಡು ಪ್ಲೀಸ್ ಕೊಡು ಕೊಡು ನಾನು ಅವ್ನು ನನ್ ನಾನೇನ್ ಮಾಡಿದ್ರೆ ನನ್ನ ಹತ್ರ ಇದ್ದಿದ್ ದುಡ್ಡ ಕೊಟ್ಟೆ ನಾನು ಓಕೆ ನಾ ದುಡ್ಡು ಕೊಟ್ಟೆ ಅಷ್ಟೇ ಅವಾಗ ಅವ್ರ ಅಪ್ಪ ಸತ್ತ ಯಾರಿದ್ರು ಅವ್ನ ಕಣ್ಣೀರ್ ಹಾಕಾಕ ಕಣ್ಣೀರ್ ಒರ್ಸಾಕ ಯಾರಿದ್ರು ಇಲ್ಲಿವರೆಗೂ ಎಷ್ಟು ಕೊಟ್ಟಿದ್ಯಾ ಅಮ್ಮ ಅಮ್ಮಮ್ಮ ಅಂದ್ರೆ ದುಡ್ಡು ಅವನಿಗೆ ನಾನು 16000 ಮೇಲೆ ಎಲ್ಲ ಕೇಳಲ್ಲ 16000 ಕೊಟ್ಟಿದ್ದೀನಿ ಟೋಟಲ್ ಕೌಂಟ್ ಮಾಡಕ್ಕೆ ಹೋದ್ರೆ ಅಲ್ಲೇ ದುಡ್ಡು ಸೇರ್ಸಿ ಹ್ಮ್ ಅಲ್ಲ ಅಷ್ಟೆಲ್ಲ ಕೊಟ್ಟು ನೀವು ಇವಾಗ ವಾಪಸ್ ಕೇಳ್ದಾ ಅವ್ನ್ ವಾಪಾಸ್ ಎಲ್ ಕೊಡ್ತಾನ ಅವನು ಗನ್ಸಾಗಿದ್ರೆ ಅದೇ ದುಡ್ ಮುಂಚೆನೆ ಕೊಟ್ಬಿಡ್ತಿದ್ದ ಮುಂಚೆ ಬ್ರೇಕಪ್ ಆಯ್ತಿತ್ತಲ್ಲ ಸತಿ ಅವಾಗ್ಲೇ ಕೊಡ್ತಾ ಇದ್ದ ನನ್ಗೆ ದುಡ್ಡು ಅವ್ನ್ ದುಡ್ ಕೂಡ ಲಾಕ್ ಇಲ್ಲ ಸಾರಿ ಅಂತಲ್ಲ ಕೇಳ್ಕೊಂಡ್ ಚೆನ್ನಾಗಿರೋ ಚೆನ್ನಾಗ್ ಆಟ ಚೆನ್ನಾಗ್ ಬಂದ್ಬಿಟ್ ಈ ತರ ಎಲ್ಲ ಹಿಂದೆ ಆಟ ಆಡಿದ್ರೆ ಹೆಂಗಣ್ಣ. ಈ ಆಟ ಎಲ್ಲಾ ನನ್ನ ನನ್ ನನ್ ಬಗ್ಗೆ ಕೆಟ್ಟ ಕೆಟ್ಟದಾಗ ಎಲ್ಲಾರ ಹತ್ರ ಹೇಳ್ಕೊಂಡ್ ತಿಳ್ತಿದಾನೆ ನಾನ್ ಕೃಷ್ಣ ಜೊತೆ ಓಡಾಡ್ತಾ ಇದೀನಿ ಕೃಷ್ಣ ಜೊತೆ ಅಫೇರ್ ಇದೀನಿ ಅಂತ ಕೃಷ್ಣ ನನ್ ಫ್ರೆಂಡ್ ಅವ್ನು ನನ್ನ ಅಜ್ಜಿಗಿಂತ ದೊಡ್ಡವನು ಅವನ ಜೊತೆ ನಾನೇನ್ ಇಡ್ಕೊಳ ಇಳ್ದಿರೋದೆಲ್ಲ ಹೇಳ್ತಾ ಹೇಳ್ಕೊಂಡ್ ತಿಳ್ತಿದ್ದಾನೆ ಯಾವ್ದೋ ಮಂಗಳಮುಖಿ ಮುಖಿ ಮನೆಗ್ ಹೋಗ್ಬಿಟ್ಟು ಮಲ್ಕೊಂಡ್ ಎದ್ದು ಬಂದವನಲ್ಲ ಎಲ್ಲರತ್ರ ಹೇಳಿದಿನಲ್ಲ ಚೈತ್ರ ಆಂಟಿಗೂ ಗೊತ್ತು ಚೈತ್ರ ಆಂಟಿ ಕೇಳ್ದಾಗ ಇಲ್ಲ ಆಂಟಿ ನಾನು ಹೋಗಿದ್ದೆ ನಿಜ ಬಟ್ ನಾನು ಮಲ್ಕೊಂಡ್ ಬಂದಿಲ್ಲ ಅಂಟಿ ಅಂತ ಒಣ್ಣೆ ಎಲ್ಲ ಪ್ರೂಫ್ ಇದೆ ಪ್ರೂಫ್ ಅಂದ್ರೆ ಹಂಗಲ್ಲ ಲೈಕ್ ಎಲ್ಲ ಅವ್ರು ಇವಾಗ ಟ್ರಾನ್ಜೆಂಡರ್ ಹೆಂಗ್ ಗೊತ್ತಾ ನಾ ಇವಾಗ ನಿಮ್ಗೆ ಗೊತ್ತು ಒಂದು ಹುಡ್ಗ ಆಗಿ ಒಂದು ಹುಡ್ಗಿ ಬದಲಾಗಿರೋರು ಇವಾಗ ಹುಡ್ಗುನ ತರ ಸ್ಥಳೀತಾ ಮಾಡ್ತಾರೆ ಇವಾಗ ಅವ್ರಿಗೆ ಏನಾದ್ರು ಆಯ್ತು ಅಂದ್ರೆ ಅವ್ರ ಏನ್ ಮಾಡ್ತಾರೆ ಅವ್ರೆಲ್ಲೂ ಹೇಳಲ್ಲ ಅದ ಅವ್ರ ಕಸುಬೇ ಅದು ಹೇಳಲ್ಲ ಇವ್ರ್ ನೆಟ್ಟಗ್ ಇರ್ಬೇಕ್ ತಾನೆ ಅವ್ರ ಹೊಟ್ಟೆ ಪಾಡ್ ಅವ್ರ್ ಏನೋ ಮಾಡ್ಕೊಂತಾರೆ ಹ್ಮ್ ಅವ್ರ ಹೊಟ್ಟೆ ಪಾಡ್ ಅವ್ರ್ ಏನೋ ಮಾಡ್ಕೊಂತಾರೆ but ಇವ್ನ್ ನೆಟ್ಟಗ್ ಇರ್ಬೇಕ್ ತಾನೆ ಒಂದ್ ಹುಡ್ಗಿನ್ ಇಷ್ಟ ಪಟ್ಬಿಟ್ transgender ಮನೆಗ್ ಹೋಗ್ಬಿಟ್ ಬರೋದ್ ಯಾವ್ ಇದು ನಾನ್ ಏನು ಮಾಡೇ ಇಲ್ಲ ಅಂತವ್ನೆ ಎಲ್ಲಾರ್ ಹತ್ರನು ನಾನ್ ಮಾಡಿದೀನ ಅಂತೆ ನಾನ್ ಕೃಷ್ಣ ಜೊತೆ ಹಂಗಲ್ಲ ಇದ್ದೀನಂತೆ ಅಲ್ಲಿ ಹೋಗ್ ಬಂದಿರೋದ್ ನೋಡಿರೋರ್ ಸಾಕ್ಷಿ ಇದಾರ ಯಾರು ಈಗ ಇವ್ನ್ ಅಲ್ಲೆಲ್ಲಾ ಹೋಗ್ತಾ ಇದ್ದಾನ ಅದಕ್ಕೆ ಸಾಕ್ಷಿ ಇದಾರ. ಸಾಕ್ಷಿ ಇದಾರಲ್ಲ ನಮ್ ಕೃಷ್ಣ ಅವರು ಇದಾರೆ ಕಾವ್ಯ ಅವರು ಇದಾರೆ ಮತ್ ಇನ್ನೇನು ಅವನೇ ವಿಡಿಯೋ ಮಾಡಿ ಹಾಕೋನಲ್ಲ ಪ್ರೀತಿ ಜೊತೆ ಅವನ ಗೋವಾ ಹೋಗೋಣ ಅದು ಹೋಗೋಣ ಇದು ಹೋಗೋಣ ಅಂತಾರ ವಿಡಿಯೋ ಮಾಡಿ ಹಾಕೋಣ ಗೋಲ್ ದರ್ಶ ಜೊತೆ ವಿಡಿಯೋ ಮಾಡಿ ಹಾಕೋನಲ್ಲ ಗೋಲ್ ದರ್ಶ ಅವನ್ಗೆ ಹ್ಮ್ ಮತ್ತೆ ಈಗ ಇವಾಗ ನೀನ್ ಡೈರೆಕ್ಟ್ ಆಗಿ ಏನೋ ಕಾಲು ಮೆಸೇಜ್ ಮಾಡಿ ಮಾತಾಡ್ಲಿಲ್ಲ ಅವನ ನೀನು ಇಲ್ಲಪ್ಪ ನಾನ್ block ನನ್ ಬಗ್ಗೆ ಇಷ್ಟೆಲ್ಲ ಕೆಟ್ಟದಾಗಿ ಹೇಳ್ ಮೇಲೆ ಒಂದ್ ಹೆಣ್ಣು ಹಿಂಗೆ ನಿನ್ ಮೇಲೆ ಇದು allegation ಮಾಡ್ತಾವ್ನೆ ನೀನ್ clarity ತಗೋಬೇಕ್ ತಾನೆ ಪಬ್ಲಿಕ್ ಅಲ್ಲಿ ಮರ್ಯಾದೆ ಯಾಕ್ ಮಾತಾಡಿ ಅಂತ ನೀನ್ ಕೇಳ್ಬೇಕಲ್ಲ ನಾನ್ ಕೇಳ್ತೀನಿ ನಾನ್ ನಿಮ್ ಕೇಳಣ್ಣ ಅಣ್ಣ ನಾನ್ ಅವನ ಕೇಳಕಲ್ಲ ಹೋಗಲ್ಲ ಅಣ್ಣ ನಿನ್ನ ಇಲ್ಲ ಅಂದ್ರೆ ಅಲ್ಲಲ್ಲ ನನ್ ಬಗ್ಗೆ ಕಚರಾಗಿ ಕಚರಾಗಿ ಹೇಳ್ತಿದೀನಿ ಅಂದ್ರೆ ಯಾರು ನಂಬಲ್ಲ ಯಾಕೆ ಹೇಳಿ ಅವನೇ ಏನು ಅಂತ ಪ್ರೂವ್ ಮಾಡ್ಕೊಂಡವನಲ್ಲ ಪ್ರೀತಿ ಜೊತೆ ವಿಡಿಯೋ ಮಾಡಿ ಹಾಕಿಲ್ಲ ನಾ ಹಾಕಿದ್ದೇನಲ್ಲ ಒಂದೇ ದಿವ್ಸಕ್ಕೆ ಆ ವಿಡಿಯೋ ಬೇಕಿದ್ರೆ ಅವ್ನ ಪ್ರೊಫೈಲ್ ಅಲ್ಲಿ ಇದೆ ಬೇಕಿ ನೋಡಿ ಅಲ್ಲ ನಾನು ಹೇಳೋದು ಏನಂದ್ರೆ ನಿನ್ಗೆ ನಿನಗೂ ಅವನ್ಗೂ ಏನ್ ಕಾಂಟ್ಯಾಕ್ಟ್ ಇಲ್ಲ ನನ್ಗೂ ಅವನ್ಗೂ ಏನು ಸಂಬಂಧ ಇಲ್ಲ ಅಂದ್ರೆ ಏನಕ್ಕೆ ಸುಮ್ನೆ ಹೋಗಿ ಒಬ್ರಿಗೊಬ್ರು ಬಗ್ಗೆ ಅಲಿಗೇಷನ್ ಮಾಡ್ಕೊಂಡು ಕಿತ್ತಾಡೋದು ಏನಕ್ಕೆ ಬಗೆಹರಿಸ್ಕೊಂಡ್ಬಿಡ್ಬೇಕು ನಾನು ಕಿತ್ತೆ ಆಡ್ತಾ ಇಲ್ಲ ಅಣ್ಣ ನನ್ ಪಾಡು ನಾನು ಬಿಸಾಕ್ಬಿಟ್ಟಿದ್ದೀನಿ ನಾನು ಎಲ್ಲ ಟೂ ವೀಕ್ ಅಲ್ಲೇ ಅವ್ನ ಬಿಸಾಕ್ ಬಿಟ್ಟಿ ನಾ ಬ್ಯಾಂಗ್ಳೂರ್ಗ್ ಹೋಗಿದ್ನ ನಾನು ಅವ್ನು ಬಂದಿದ್ನ ಅವ್ರ ಅಪ್ಪ ಸತ್ತಿದ್ದು ನಾನು ಹೋಗಿ ಬ್ಯಾಂಗ್ಳೂರ್ ಹೋದಾಗಲೇ ಸತ್ತ ಹೋಗಿದ್ದು ಸತ್ತೊದ ಟೈಮ್ ಅಲ್ಲಿ ಅವನು ಅವ್ನು ನಿಂತಿ ಯಾರು ನಿಂತಿಲ್ಲ ಅಣ್ಣ ನನ್ ನಮ್ಮ ಅಪ್ಪನ ನಾನೇ ಹೇಳ್ಬಿಡ್ತೀನಿ ಯಾರು ನಿಂತಿಲ್ಲ ಅವ್ನ ಜೊತೆ ಅವ್ನ್ ಕಣ್ಣೀರ್ ಹಾಕ್ ಕಣ್ಣೀರ್ ಯಾರು ನಿಂತಿದ್ರು ನಾನ್ ನಿಂತೇ ಮಾಡಾಕೋ ಕಾರ್ಯ ಹಿಂದೆ ಮುಂದೆ ಯೋಚನೆ ಮಾಡ್ದೆ ಕೊಟ್ಟೆ ಏನು ಕೊಟ್ಟೆ ನಾನು ಅವ್ರ ಅಪ್ಪ ಇದಕ್ಕೆ ಕೇಳ್ತಿದ್ದೇನೆ ಪಾಪ ಸುಳ್ಳು ಸುಳ್ಳೇ ಹೇಳ್ತಾವಣ್ಣ ಆತರ ಮಾಡೋ ಉದ್ದೇಶ ಏನು ಇವಾಗ ನಿನ್ಗೆ ಈ ತರ ಅಲಿಗೇಶನ್ ಮಾಡೋ ಉದ್ದೇಶ ಏನಮ್ಮ ಉದ್ದೇಶ ಏನ ಅಂದ್ರೆ ನೇಮು ಫೇಮು ಹತ್ರ ಬರ್ಬೇಕು ಮತ್ತೆ ಬೆಳಿಬೇಕು ಮತ್ತೆ ನನ್ ಜೀವನ ಹಾಳ್ ಮಾಡ್ಬೇಕು ಇಷ್ಟೇ ಉದ್ದೇಶ ಅವ್ನು ಬೆಳಿಯೋದಕ್ ಸಲುವಾಗಿ ನೀನ್ ದೂರ ಹೋಗಿದ್ಯ ಬರ್ಲಿ ಈ ತರ ಎಲ್ಲಾ ಎದ್ರಸಿದ್ರೆ ನೀನ್ return ಬರ್ತೀಯ ಅನ್ನೋದಕ್ಕ ಹಾ return ಬರ್ತೀನಿ ಈ ತರ ಎಲ್ಲಾ ಹೇಳಿದ್ರೆ ಜನ ನನ್ನ unfollow ಮಾಡಿ ಬಿಸಾಕ್ತಾರೆ ಮತ್ತೆ ಟ್ರೆಂಡ್ ಇವಾಗ ಹೋದ್ ಸರ್ತಿ ಹೆಂಗ್ ಮತ್ತೆ TV channel ಗೆಲ್ಲಾ ಹೋಯ್ತಲ್ಲ ನಾ ಹಾ ನೀವ್ ನೋಡಿಲ್ಲ ಅನ್ಸುತ್ತೆ ಬಿಡಿ ಹೋದ್ ಸರ್ತಿ breakup ಆದಾಗ TV channel ಗಳಲ್ಲೆಲ್ಲಾ ಹೋಯ್ತು. ಒಂದ್ಸತಿ ಅಷ್ಟೆಲ್ಲ ಆಯ್ತಲ್ವಾ ಈ ಸತಿನೂ ಹಂಗೆ ಆಗ್ಲಿ ಟಿವಿ ಚಾನೆಲ್ ಗಳ ಹೋದ್ರೆ ಇವ್ನ ಅಕೌಂಟ್ ಬೆಳಿಯುತ್ತೆ ಫಾಲೋವರ್ಸ್ ಬರುತ್ತಲ್ಲ ಲೈಕ್ ಹಂಗ ಏನೇ ಬಿಟ್ರು ಲೈಕ್ ಬರುತ್ತಲ್ಲ ಅದಕ್ಕೋಸ್ಕರ ಅವನು